ಕಾವ್ಯಾ's ಸ್ಟೋರೀಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ಹೃದಯದರಸಿ ಧಾರಾವಾಹಿಯ 37ನೇ ಸಂಚಿಕೆ. ಅಕ್ಕ, ನಾನು ಕಾಲೇಜ್ಗೆ ಹೋಗಿ ಬರ್ತೀನಿ ಎಂದಳು ಚೇತು. ಸರಿ, ಹುಷಾರು ಎಂದು ಹೇಳಿ ಕಳುಹಿಸಿದಳು ಭುವಿ. ಕೋಣೆಯಲ್ಲಿ ಒಬ್ಬಳೇ ಇದ್ದವಳು ಕ್ಯಾಲೆಂಡರ್ ನೋಡಿದಳು. ಇನ್ನು ನಾನು ಬದುಕಿದ್ದರೆ ಒಂದು ತಿಂಗಳು ಅಷ್ಟೇ. ನನ್ನ ಬಿಟ್ಟು ವೇದ ಹೇಗಿರುವ? ಈ ಶಾಂಭವಿಯತ್ತೆ ಸರಿ ಹೋಗೋ ಹಾಗೆ ಕಾಣ್ತಿಲ್ಲ. ಅವರದ್ದು ಅದೇ ಬುದ್ಧಿ. ವೇದನಿಗೆ ಒಳ್ಳೆಯ ಹುಡುಗಿನ ಹುಡುಕಿದ್ರೆ ಹೇಗೆ? ನಾನು ಅವನನ್ನು ಬಿಟ್ಟು ಹೋದ ಮೇಲೆ ಅವನಿಗೆ ಯಾವತ್ತೂ ನನ್ನ ನೆನಪು ಆಗಬಾರ್ದು. ಆ ರೀತಿ ಅವನನ್ನು ನೋಡಿಕೊಳ್ಳೋರು ಬೇಕು. ಹೇಗಿದ್ದರೂ ಈಗ ಅವನಿಗೆ ನನ್ನ ಮೇಲೆ ಕೋಪ ಬಂದಂತಿದೆ. ನಾನು ಮ್ಯಾರೇಜ್ ಬ್ಯೂರೋಗೆ ಹೋಗಿ ಅಲ್ಲಿ ಯಾವುದಾದ್ರೂ ಹುಡುಗಿ ಫೋಟೋ ನೋಡ್ತೀನಿ. ವೇದಾಗೆ ತಕ್ಕ ಹುಡುಗಿನ ಹುಡುಕ್ತೀನಿ. ನಾನು ಅವನಿಂದ ದೂರ ಆದಮೇಲೆ ಅವಳೇ ಅವನನ್ನು ನೋಡ್ಕೊಳ್ತಾಳೆ. ಅವನಿಗೆ ಯಾವತ್ತೂ ತಾನು ಒಂಟಿ ಅನ್ನೋ ಭಾವನೆ ಬರಬಾರ್ದು. ಮನಸ್ಸಲ್ಲೇ ಮಾತಾಡಿಕೊಂಡ ಭುವಿ ಸೀರೆ ಬದಲಿಸಿ ಅಲ್ಲಿಂದ ಹೊರಟಳು. ಬೆಂಗಳೂರು ಬಿಟ್ಟು ಬೇರೆ ಕಡೆ ಸಾಗುತ್ತಿದ್ದು ಕಿಡ್ನಾಪ್ ಮಾಡಿದ ಮಕ್ಕಳನ್ನು ಹೊತ್ತ ಕಂಟೈನರ್ ಗಾಡಿ. ವಿನು ಸೂಚನೆಯಂತೆ ಅದನ್ನೇ ಫಾಲೋ ಮಾಡಿಕೊಂಡು ಬಂದಿದ್ದ ವೇದ. ಅವನು ಪೊಲೀಸ್ ಎಂದು ಯಾರಿಗೂ ತಿಳಿಯಬಾರದು ಎಂದು ಯೂನಿಫಾರ್ಮ್ ಧರಿಸಿರಲಿಲ್ಲ. ಜೊತೆಗೆ ಪೊಲೀಸ್ ಜೀಪು ಬಳಸದೆ ಅವನದೇ ಸ್ವಂತ ಕಾರು ಬಳಸಿದ್ದ. ಕಂಟೈನರ್ ಗಾಡಿಯನ್ನು ಚೇಸ್ ಮಾಡಿ ಹಿಂದೆ ಬರುತ್ತಿದ್ದ ವೇದ. ಮೊದಮೊದಲು ಡ್ರೈವರ್ಗೆ ಅನುಮಾನ ಬಾರದಿದ್ದರೂ ನಂತರ ಅನುಮಾನ ಮೂಡಿ ಗಾಡಿಯನ್ನು ವೇಗವಾಗಿ ಓಡಿಸಲು ಪ್ರಾರಂಭಿಸಿದ್ದ. ವೇದ ಆ ಗಾಡಿಯ ಹಿಂದೆಯೇ ಹೋದವನು ಅದೇಗೋ ಗಾಡಿಯನ್ನು ನಿಲ್ಲುವಂತೆ ಮಾಡಿದ್ದ. ಎಲ್ಲಿಗೆ ಹೋಗ್ತಿರ್ವೆ ಎಂದು ಡ್ರೈವರನ್ನು ಪ್ರಶ್ನಿಸಿದ ವೇದ. ಡ್ರೈವರ್ ತಡವರಿಸುತ್ತಾ ಮಾತನಾಡಿದ. ಎರಡೇಟು ಸಿಕ್ಕಿತ್ತು ವೇದನಿಂದ. ನನಗೇನು ಗೊತ್ತಿಲ್ಲ ಸರ್, ನನಗೆ ಒಂದು ಅಡ್ರೆಸ್ ಕೊಟ್ಟು ಈ ಕಂಟೈನರ್ನ ಅಲ್ಲಿಗೆ ತಲುಪಿಸು ಅಂತ ಹೇಳಿ ದುಡ್ಡು ಕೊಟ್ಟರು ಸರ್. ಇದರಲ್ಲಿ ಏನಿದೆ ಅಂತ ಗೊತ್ತಿಲ್ಲ ಸರ್ ಎಂದ ಡ್ರೈವರ್. ಕಂಟೈನರ್ ಓಪನ್ ಮಾಡಿದಾಗ ಅದರಲ್ಲಿ 30ಕ್ಕೂ ಹೆಚ್ಚಿನ ಮಕ್ಕಳು ಇದ್ದರು. ಜೊತೆಗೆ ಡ್ರೈವರ್, ಅವನ ಜೊತೆಗೆ ಮತ್ತೊಬ್ಬ ಆ ಗಾಡಿಯಲ್ಲಿದ್ದ. ಚಿಕ್ಕಣ್ಣ, ಈ ಮಕ್ಕಳ ಅಡ್ರೆಸ್ ತಗೊಂಡು ಅವರನ್ನು ಸೇಫ್ ಆಗಿ ಅವರವರ ಮನೆಗೆ ಬಿಡಿ. ಈ ಡ್ರೈವರ್ ಮತ್ತು ಇನ್ನೊಬ್ಬನನ್ನು ಸ್ಟೇಷನ್ಗೆ ಎಳೆದುಕೊಂಡು ಹೋಗಿ. ಜೊತೆಗೆ ಈ ಗಾಡಿಯನ್ನು ಕೂಡ. ಆ ಧನಂಜಯ್ಗೆ ಹುಚ್ಚು ಹಿಡಿಬೇಕು. ಎಲ್ಲೋಯ್ತು ಗಾಡಿ, ಮಕ್ಕಳು ಏನಾದರೂ ಅಂತ ಗೊತ್ತಾಗದೆ ತಲೆ ಕೆಟ್ಟು ಹೋಗಬೇಕು. ಜೋರಾಗಿ ನಕ್ಕು ಹೇಳಿದ ವೇದ. ವೇದನ ಆಜ್ಞೆಯನ್ನು ಪಾಲಿಸಿದರು. ಆಟೋ ಹತ್ತಿ ಮನೆಯಿಂದ ಹೊರಟ ಭುವಿ ಬಂದು ತಲುಪಿದ್ದು ಮ್ಯಾರೇಜ್ ಬ್ಯೂರೋಗೆ. ಒಳಗೆ ಬಂದವಳನ್ನು ಕುಳಿತುಕೊಳ್ಳಲು ಹೇಳಿದ ಅಲ್ಲಿನ ಬ್ರೋಕರ್ ಮಂಜಣ್ಣ. ಹೇಳಿ ಮೇಡಮ್, ಯಾಕೆ ಬಂದ್ರಿ? ಮಂಜಣ್ಣ ಕೇಳಿದಾಗ, ತಿಂಡಿ ಆರ್ಡರ್ ಮಾಡೋಕೆ ಆಗುತ್ತಾ ಇಲ್ಲಿಗೆ ಬಂದು? ಮ್ಯಾರೇಜ್ ಬ್ಯೂರೋಗೆ ಯಾಕೆ ಬರ್ತಾರೆ ಸರ್? ಪ್ರಪೋಸಲ್ ನೋಡೋಕೆ ತಾನೇ ಎಂದಳು ಭುವಿ. ಹ ಹ ಹ, ನೈಸ್ ಜೋಕ್. ಹೇಳಿ, ಹುಡುಗ ಬೇಕಿತ್ತೋ ಹುಡುಗಿ ಬೇಕಿತ್ತೋ? ಮಂಜಣ್ಣ ಕೇಳಿದ್ದ. ಹುಡುಗಿ ಎಂದಳು ಭುವಿ. ಯಾವ ರೀತಿ ಇರಬೇಕು ಕೇಳಿದ್ದ ಮಂಜಣ್ಣ. ಹುಡುಗಿ ಥರ ಇದ್ರೆ ಸಾಕು ಎಂದಳು ಭುವಿ. ನೀವು ಸಿಕ್ಕಾಪಟ್ಟೆ ತಮಾಷೆ ಮಾಡ್ತೀಯಮ್ಮ ಮಂಜಣ್ಣ ಹೇಳಿದಾಗ, ನೋಡಿ ಸರ್, ನನಗೆ ಒಳ್ಳೆ ಮನೆತನದ ಹೃದಯವಂತ ಹುಡುಗಿ ಬೇಕು ಎಂದಳು ಭುವಿ. ಹುಡುಗನ ಫೋಟೋ ತಂದಿದ್ಯೇನಮ್ಮ ಮಂಜಣ್ಣ ಕೇಳಿದಾಗ, ಹಾ ತಂದಿದ್ದೀನಿ ಎಂದವಳು ವೇದನ ಫೋಟೋ ತೋರಿಸಿದಳು. ಇವನು ಪೊಲೀಸ್ ಅಲ್ವಾ, ಟಿವಿಯಲ್ಲಿ ನೋಡಿದ ಹಾಗಿತ್ತು ಮಂಜಣ್ಣ ಹೇಳಿದ. ಹೌದು, ಅವನಿಗೆ ಹುಡುಗಿ ಬೇಕಾಗಿರೋದು ಎಂದಳು. ಒಳ್ಳೆ ಹೀರೋ ಥರ ಇದ್ದಾನೆ, ಇವನಿಗೆ ಹೀರೋಯಿನ್ನೇ ಹುಡುಗಿನೇ ಬೇಕು ಎಂದವ ತನ್ನ ಲ್ಯಾಪ್ಟಾಪ್ನಲ್ಲಿದ್ದ ಹುಡುಗಿಯರ ಫೋಟೋ ತೋರಿಸಲು ಶುರು ಮಾಡಿದ. ನೋಡಮ್ಮ, ಇವಳ ಹೆಸರು ಮಲ್ಲಿಕಾ, ಫಾರಿನಲ್ಲಿ ಓದಿ ಬಂದಿರೋಳು, ಮಾಡ್ಲಿಂಗ್ ಮಾಡ್ತಿದ್ದಾಳೆ, ಒಳ್ಳೆ ದುಡ್ಡಿರೋಳು, ಅಪ್ಪ ಅಮ್ಮ ಕೂಡ ಸಿಕ್ಕಾಪಟ್ಟೆ ದುಡ್ಡಿರೋರು. ಇವಳನ್ನ ಮದುವೆ ಆದರೆ ಯಾವಾಗಲೂ ಫಾರಿನ್ ಸುತ್ತಾ ಇರ್ಬೋದು ಎಂದನು ಮಂಜಣ್ಣ. ಬೇಡ ಬೇಡ, ಈ ಹುಡುಗಿ ಬೇಡ, ನೋಡಿದ್ರೇನೆ ಗೊತ್ತಾಗುತ್ತೆ ಸಿಕ್ಕಾಪಟ್ಟೆ ಜೋರಿದ್ದಾಳೆ ಅಂತ. ಇವಳನ್ನು ಮದುವೆ ಆದರೆ ಅವನು ಅಮ್ಮೋರ್ ಗಂಡ ಆಗ್ಬೇಕಾಗುತ್ತೆ, ಇವಳು ಬೇಡ ಎಂದಳು ಭುವಿ. ಸರಿ ನೋಡಮ್ಮ, ಇನ್ನೊಂದು ಫೋಟೋ. ಹೆಸರು ಕೀರ್ತನ, ಇವಳು ಕೂಡ ಪೊಲೀಸ್ ಆಫೀಸರ್. ಇವಳ ಫ್ಯಾಮಿಲಿನೇ ಪೊಲೀಸ್ ಫ್ಯಾಮಿಲಿ, ಹುಡುಗನಿಗೆ ಸರಿಯಾಗಿ ಜೊತೆ ಆಗ್ತಾಳೆ ಮಂಜಣ್ಣ ಹೇಳಿದಾಗ, ಇಬ್ಬರು ಪೊಲೀಸ್ ಆದರೆ ಕೇಸ್ ವಿಷಯ ಇಟ್ಟುಕೊಂಡು ಮನೆಯಲ್ಲೂ ಜಗಳ ಮಾಡ್ತಾನೆ ಇರುವರು, ಇವಳು ಬೇಡ ಎಂದಳು ಭುವಿ. ಮತ್ತಿನ್ಯಾರು ಬೇಕಮ್ಮ ಎನ್ನುತ್ತಾ ಫೋಟೋ ತಿರುಗಿಸುತ್ತಿದ್ದ ಮಂಜಣ್ಣ ಯಾವುದೋ ಹುಡುಗಿಯ ಫೋಟೋ ನೋಡಿ, ಹಿಂದಕ್ಕೆ ಬನ್ನಿ, ಹಿಂದಕ್ಕೆ ಬನ್ನಿ, ಆ ಹುಡುಗಿ ಸ್ವಲ್ಪ ನೋಡೋಕೆ ನನ್ನ ಥರಾನೇ ಇದ್ದಾಳೆ, ಅವಳನ್ನು ತೋರಿಸಿ ಎಂದಳು ಭುವಿ. ಮಂಜಣ್ಣ ಹಿಂದಕ್ಕೆ ತರುತ್ತಿದ್ದ. ಹಾಂ ಹಾಂ, ಇವಳೇ, ನೋಡೋಕೆ ನನ್ನ ಹಾಗೆಯೇ ಇದ್ದಾಳೆ, ಇವಳೇ ಆಗಬಹುದು ಭುವಿ ಹೇಳಿದಾಗ, ಇವಳು ಅಪರ್ಣ, ಗೌರ್ಮೆಂಟ್ ಸ್ಕೂಲ್ ಟೀಚರ್ ಕಣಮ್ಮ. ಇವರು ಸ್ವಲ್ಪ ಬಡವರು, ಕೇಳಿದಷ್ಟು ವರದಕ್ಷಿಣೆ ಕೊಡಲು ಆಗಲ್ಲ ಇವರಿಗೆ ಮಂಜಣ್ಣ ಹೇಳಿದಾಗ, ನಾನೇನು ವರದಕ್ಷಿಣೆಗೋಸ್ಕರ ಮದುವೆ ಮಾಡಿಸ್ತಿಲ್ಲ, ಅದರ ಅವಶ್ಯಕತೆ ಕೂಡ ನಮಗಿಲ್ಲ ಕೋಪದಲ್ಲೇ ಹೇಳಿದ್ದಳು ಭುವಿ. ಸರಿ ಕಣಮ್ಮ, ನಿನಗೆ ಈ ಹುಡುಗಿ ಓಕೆನಾ ಮಂಜಣ್ಣ ಕೇಳಿದಾಗ, ಹಾಂ, ಇವಳ ಅಡ್ರೆಸ್ ಕೊಡಿ, ನಾನಿವಳ ಬಗ್ಗೆ ಸ್ವಲ್ಪ ತನಿಖೆ ಮಾಡಬೇಕು ಎಂದಳು ಭುವಿ. ಮಂಜಣ್ಣ ಎಲ್ಲ ಡೀಟೇಲ್ಸನ್ನು ಭುವಿಗೆ ನೀಡಿದನು. ಸರಿ, ನಾನಿನ್ನು ಬರ್ತೀನಿ ಎಂದವಳು ಅವನ ಫೀಸ್ ಕೊಟ್ಟು ಅಲ್ಲಿಂದ ಹೊರಬರಬೇಕಾದರೆ, ಹೌದು, ನೀನು ಆ ಪೊಲೀಸ್ಗೆ ಏನಾಗಬೇಕು ಎಂದು ಕೇಳಿದ್ದ ಮಂಜಣ್ಣ. ಹೆಂಡ್ತಿ ಎಂದವಳು ಅಲ್ಲಿಂದ ಹೊರಬಂದಳು. ಏನು ಹೆಂಡ್ತಿನಾ? ಹೆಂಡ್ತಿ ಗಂಡನಿಗೆ ಹೆಣ್ಣು ಹುಡುಕೋದಾ? ಹೀಗೂ ಉಂಟಾ? ಆಶ್ಚರ್ಯಗೊಂಡಿದ್ದ ಮಂಜಣ್ಣ. ಛೆ, ಆವಾಗಿಂದ ಕಾಲ್ ಮಾಡ್ತಾ ಇದ್ದೀನಿ, ಈ ಡ್ರೈವರ್ ಕಾಲ್ ರಿಸೀವ್ ಮಾಡ್ತಾನೇ ಇಲ್ಲ. ಹಾಳಾದವನು ಕುಡ್ದು ಎಲ್ಲಿ ಬಿದ್ದಿದ್ದಾನೋ ಏನೋ ಕೋಪಗೊಂಡು ಬೈಯುತ್ತಿದ್ದ ವಿಜ್ಜಿ. ಕಳಿಸೋವಾಗ ನಮ್ಮ ಹುಡುಗರನ್ನು ಅವರ ಜೊತೆಗೆ ಕಳಿಸೋದು ಅಲ್ವಾ? ಕುಡಿದು ಬಿದ್ದಿದ್ದರೆ ಫೋನ್ ತೆಗೆಯೋಕೆ ಏನು ದಾಡಿ ಇವರಿಗೆ? ಛೇ, ಎಲ್ಲಿದ್ದಾರೋ ಏನೋ. ತಲುಪಬೇಕಾದ ಜಾಗವನ್ನು ಇನ್ನೂ ತಲುಪಿಲ್ಲವೆಂದರೆ ದಾರಿ ಮಧ್ಯೆ ಏನಾದರೂ ನಡೆಯಿತಾ? ತಿಳಿಯುವುದಾದರೂ ಹೇಗೆ? ಚಿಂತೆಗೆ ಬಿದ್ದಿದ್ದ ಧನಂಜಯ್. ಏನಾಯಿತು ಧನು ಅಣ್ಣ? ಮನಸ್ಸಲ್ಲೇ ನಗುತ್ತಾ ಬಂದ ವಿನು ಅವನು ಬಂದ ಕೆಲಸದ ಮೊದಲ ಗೆಲುವಿತು. ಅದು ಏನೂ ಇಲ್ಲ, ನಾವೊಂದು ಪಾರ್ಸೆಲ್ ಕಳಿಸಿದ್ವಿ, ಅದು ಇನ್ನೂ ತಲುಪಬೇಕಾದ ಜಾಗ ತಲುಪಿಲ್ಲ, ಅದಕ್ಕೆ ಸ್ವಲ್ಪ ಟೆನ್ಷನ್ ಅಷ್ಟೆ ಎಂದ ಧನಂಜಯ್. ಹೌದಾ, ಏನದು ಪಾರ್ಸೆಲ್? ವಿನು ಕೇಳಿದಾಗ, ಅದು ಅದು ಬಟ್ಟೆ ಪಾರ್ಸೆಲ್. ಅವನ ಬಳಿ ನಿಜ ವಿಷಯ ಹೇಳುವುದು ಬೇಡವೆಂದು ಸುಳ್ಳು ಹೇಳಿದ್ದ ಧನಂಜಯ್. ಅಣ್ಣ, ಊಟ ರೆಡಿ ಇದೆ, ಬಾ ಊಟ ಮಾಡು ಎನ್ನುತ್ತಾ ಬಂದಳು ಜಾನು. ಕರೆದದ್ದು ಧನಂಜಯ್ನ, ಆದರೂ ಕಣ್ಣು ಇದ್ದಿದ್ದು ವಿನು ಮೇಲೆ. ಸರಿ ಜಾನು, ಬರ್ತೀನಿ ಎಂದ ಧನಂಜಯ್. ವಿನು, ನೀವು ಬನ್ನಿ ಎಂದವಳು ಅವನಿಗೆ ಕಣ್ಣೊಡೆದು ಹೋಗಿದ್ದಳು. ಇವಳೊಬ್ಬಳು ಪ್ರಾಣ ಹಿಂಡ್ತಾಳೆ ಮನಸ್ಸಲ್ಲೇ ಹೇಳಿ ತಲೆ ಚಚ್ಚಿಕೊಂಡ ವಿನು. ಇಬ್ಬರನ್ನು ಗಮನಿಸಿದ್ದ ವಿಜ್ಜಿ ಇಬ್ಬರ ಮೇಲೆ ಅನುಮಾನ ಬಂದಿತ್ತು. ಉರಿದು ಹೋಗಿದ್ದ ಕೂಡ. ಕಾರಣ ಜಾನ್ವಿ ಮೇಲೆ ಅವನಿಗೆ ಅತಿಯಾದ ಪ್ರೀತಿ ಇತ್ತು. ಹೇಳುವ ಧೈರ್ಯ ಅವನಿಗಿರಲಿಲ್ಲ ಧನಂಜಯ್ ಭಯದಿಂದ. ವಿನು, ವಿಜಿ, ಊಟಕ್ಕೆ ಬನ್ನಿ ಎಂದ ಧನಂಜಯ್ ಅಲ್ಲಿಂದ ಹೋದ. ವಿನು ಮುಂದೆ ಹೋದರೆ ವಿಜ್ಜಿ ಅವನಿಂದೆ ಕೋಪದಿಂದಲೇ ನಡೆದಿದ್ದ. ಊಟಕ್ಕೆ ಕೂತಿದ್ದರು ಮೂವರು. ಸರಸ್ವತಿ ಎಲ್ಲರಿಗೂ ಊಟ ಬಡಿಸುತ್ತಿದ್ದರು.
ವಿನು, ಈ ಬಟಾಟೆ ಪಲ್ಯ ತಿನ್ನಿ, ನಾನೇ ಮಾಡಿದ್ದು ಎನ್ನುತ್ತಾ ಬಡಿಸಿದ್ದಳು ಜಾನ್ವಿ. ನಾನದನ್ನು ತಿನ್ನಲ್ಲ, ಬೇಡ ವಿನು ಹೇಳಿದಾಗ ಇನ್ನೂ ಜಾಸ್ತಿ ಬಡಿಸಿ ಬಿಟ್ಟಳು ಜಾನ್ವಿ. ಕೋಪದಿಂದ ಅವರಿಬ್ಬರನ್ನೇ ನೋಡುತ್ತಿದ್ದ ವಿಜಿ. ಆದರೆ ಧನಂಜಯ್ಗೆ ಆ ಎರಡು ಜೋಡಿ ತುಂಬ ಇಷ್ಟವಾಗಿತ್ತು. ಅಣ್ಣ, ಇಲ್ಲಿ ಸ್ಕೂಲ್ ಟೀಚರ್ ಅಪರ್ಣ ಮನೆ ಎಲ್ಲಿ ಬರುತ್ತೆ? ಭುವಿ ದಾರಿ ಹೋಕರಲ್ಲಿ ಕೇಳಿದಳು. ಅದೇ ಮೂರನೇ ಮನೆ ಎಂದು ತೋರಿಸಿದ್ದ ಅವನು. Thanks ಅಣ್ಣ ಎಂದವಳು ಆ ಮನೆ ಹತ್ತಿರ ಬಂದಿದ್ದಳು. ಚಿಕ್ಕದಾದ ಬಾಡಿಗೆ ಮನೆ, ಮನೆಗೆ ಬೀಗ ಹಾಕಿತ್ತು. ಪಕ್ಕದ ಮನೆಯವರ ಬಳಿ ವಿಚಾರಿಸಿದಳು ಭುವಿ. ಅವರು ಮನೆಯಲ್ಲಿಲ್ಲಮ್ಮ, ಅಪರ್ಣ ಸ್ಕೂಲ್ಗೆ ಹೋಗಿದ್ದಾಳೆ, ಮಮತಾ ಮನೆ ಕೆಲಸಕ್ಕೆ ಹೋಗಿದ್ದಾರೆ ಎಂದರು. ಹೌದಾ, ಸರಿ, ಅಪರ್ಣ ಬಗ್ಗೆ ಸ್ವಲ್ಪ ಹೇಳ್ತೀರಾ? ಭುವಿ ಕೇಳಿದಾಗ, ಚಿನ್ನದಂಥ ಹುಡುಗಿ, ಅಂಥ ಮಗಳು ನಮಗೆ ಹುಟ್ಲಿಲ್ವಲ್ಲ ಅಂತ ಅನ್ಸುತ್ತೆ ಪಕ್ಕದ ಮನೆಯವರು ಹೇಳಿದಾಗ, ಅಷ್ಟು ಒಳ್ಳೆಯವಳ ಕೇಳಿದ್ದಳು ಭುವಿ. ಹೌದಮ್ಮ, ಚಿಕ್ಕ ವಯಸ್ಸಲ್ಲೇ ತಂದೆನ ಕಳ್ಕೊಂಡ್ಲು. 3 ಜನ ಹೆಣ್ಣು ಮಕ್ಕಳು. ಅವಳು ರಾತ್ರಿ ಓದಿ ಬೆಳಗ್ಗೆ ಕೆಲಸಕ್ಕೆ ಹೋಗಿ ಟೀಚರ್ ಆಗಿದ್ದಾಳೆ. ಜೊತೆಗೆ ಇಬ್ರು ತಂಗಿರಿಗೂ ಓದಿಸ್ತಿದ್ದಾಳೆ. ತಾಯಿ ಅಂದರೂ ತುಂಬ ಪ್ರೀತಿ ಎಂದರವರು. ನನ್ನ ಸೆಲೆಕ್ಷನ್ ಸರಿಯಾಗಿದೆ. ಇವಳನ್ನು ವೇದ ಮದುವೆ ಆದರೆ ಖಂಡಿತ ಸಂತೋಷವಾಗಿರುವ ಜೊತೆಗೆ ಈ ಹುಡುಗಿಗೂ ಒಂದು ಒಳ್ಳೆಯ ನೆಲೆ ಸಿಗುತ್ತದೆ, ಮನೆಯವರಿಗೂ ಒಳ್ಳೆಯದಾಗಬಹುದು ಮನಸ್ಸಲ್ಲೇ ಹೇಳಿ ಖುಷಿಪಟ್ಟಳು ಭುವಿ. ನೀನು ಯಾರಮ್ಮ ಅವರು ಕೇಳಿದಾಗ, ಅದು ನಾನು ಅವಳ ಫ್ರೆಂಡ್, ಸುಮ್ಮನೆ ಅವಳ ಬಗ್ಗೆ ವಿಚಾರಿಸಿದೆ ಅಷ್ಟೇ. ಅವಳನ್ನು ಮೀಟ್ ಆಗದೆ ತುಂಬ ದಿನ ಆಗಿತ್ತು. ಅವಳು ಯಾವ ಸ್ಕೂಲ್ನಲ್ಲಿ ಟೀಚರ್ ಆಗಿ ಕೆಲಸ ಮಾಡ್ತಾ ಇರೋದು? ಭುವಿ ಕೇಳಿದಳು. ಅದೇನೋ RK government school ಅಂತೆ ಅವರು ಹೇಳಿದಾಗ, ಆಯಿತು ಸರಿ, ನಾನೇನು ಬರ್ತೀನಿ ಎಂದವಳು ಅಲ್ಲಿಂದ ಹೊರಟಳು. ಶಾಂಭವಿ ಫೋನು ಕಿವಿ ಕಿತ್ತು ಹೋಗೋ ಹಾಗೆ ಬಾರಿಸುತ್ತಿತ್ತು. ಆದರೆ ಶಾಂಭವಿಯತ್ತೆ ಅಡುಗೆ ಮಾಡುವುದರಲ್ಲಿ ಬ್ಯುಸಿ ಇದ್ದರು. ಯಾರ್ದಪ್ಪ ಫೋನು ಹೀಗೆ ಬಡ್ಕೊಳ್ತಿದೆ? ಯಾವ ತಪ್ಪು ಆಗದೆ ಅಡುಗೆ ಮಾಡಿ ಮನೆಯವರಿಗೆ ಬಡಿಸಿ ಭುವಿ ಮುಂದೆನೆ ಅವರಿಂದ ಹೊಗಳಿಕೆ ಗಳಿಸ್ಕೊಳ್ಬೇಕು ಅಂತ ಅಂದುಕೊಂಡ್ರೆ ಯಾರಪ್ಪ ಇದು ಫೋನ್ ಮಾಡಿ ತಲೆ ತಿಂತಾರೆ? ಇನ್ಯಾರು, ಆ ರಮ್ಯಾನೇ ಇರಬೇಕು ಎನ್ನುತ್ತಾ ಫೋನ್ ನೋಡಿದರು. ಸ್ಕ್ರೀನ್ ಮೇಲೆ ಸುಧಾ ಹೆಸರು ನೋಡಿ, ಇವಳ್ಯಾಕೆ ನನಗೆ ಕಾಲ್ ಮಾಡ್ತಿದ್ದಾಳೆ ಎಂದವರು ಕರೆ ಸ್ವೀಕರಿಸಿದರು.
ಏನಮ್ಮ ಸುಧಾ, ಅಣ್ಣನ ಮನೆ ನೆನಪಾಗ್ತಾ ಇದೆಯೇನೋ? ಶಾಂಭವಿ ಕೇಳಿದಾಗ, ಇಲ್ಲ, ನೀವು ನೆನಪಾದ್ರಿ ಎಂದರು ಸುಧಾ. ಅಯ್ಯೋ ದೇವ್ರೆ, ನಾನು ನೆನಪಾದ್ರ? ವಿಚಿತ್ರ ಶಾಂಭವಿ ಹೇಳಿದಾಗ, ವಿಚಿತ್ರ ಆದ್ರೂ ಸತ್ಯ. ಹೇಗಿದ್ದೀರಾ ಕೇಳಿದಳು ಸುಧಾ. ಚೆನ್ನಾಗಿದ್ದೇನೆ ಅನ್ನೋಕೆ ಮನಸ್ಸು ಬರಲಿಲ್ಲ ಶಾಂಭವಿಗೆ. ಹ್ಞೂ, ಇದ್ದೀನಿ ಎಂದರು. ಗೊತ್ತು ಅತ್ತಿಗೆ, ನೀವು ಚೆನ್ನಾಗಿಲ್ಲ ಅಂತ. ನಿಮ್ಮನ್ನು ಚೆನ್ನಾಗಿ ಇರೋಕೆ ಅವಳೆಲ್ಲಿ ಬಿಡ್ತಾಳೆ ಸುಧಾ ಹೇಳಿದಾಗ, ಹೌದು ಕಣೆ, ನೀನೇ ಆಗ್ಬೋದಿತ್ತು ಅವಳಿಗಿಂತ. ಇಬ್ರು ಎಷ್ಟೇ ಕಿತ್ತಾಡಿಕೊಂಡ್ರು ಚೆನ್ನಾಗಿಯೇ ಇದ್ವಿ. ಈ ಭುವಿ ಮನೆಗೆ ಕಾಲಿಟ್ಟ ಮೇಲೆ ಎಲ್ಲ ಹಾಳಾಗಿ ಹೋಯ್ತು, ನೆಮ್ಮದಿನೇ ಇಲ್ಲ. ಮನೆ ಕೆಲಸದವರಿಗಿಂತ ಕೀಳಾಗಿದ್ದೀನಿ. ಇವಾಗ ಮನೆ ಕೆಲಸದವರಿಗೆಲ್ಲ ರಜಾ ಕೊಟ್ಟು ಮನೆಗೆ ಕಳುಹಿಸಿದ್ದಾಳೆ. ನನಗೆ ಪಾಠ ಕಲಿಸೋಕೆ ಶುರು ಮಾಡಿದ್ದಾಳೆ. ಪಾವ ಅವಳಿಗೇ ಸಪೋರ್ಟು ಎಂದರು ಶಾಂಭವಿ. ಛೇ, ಹೀಗಾಗಬಾರದಿತ್ತು ಅತ್ತಿಗೆ ನಿಮಗೆ. ನಿಮ್ಮನ್ನ ಚೆನ್ನಾಗಿ ಆಟ ಆಡಿಸ್ತಿದ್ದಾಳೆ, ನೀವು ಸ್ವಲ್ಪ ಆಡಿಸಿ ಅತ್ತಿಗೆ ಸುಧಾ ಹೇಳಿದರು. ಆಡಿಸ್ಬೇಕು, ಆದರೆ ಹೇಗೆ ಅಂತ ಗೊತ್ತಾಗ್ತಾ ಇಲ್ಲ ಶಾಂಭವಿ ಹೇಳಿದಾಗ, ನಾನೊಂದು ಐಡಿಯಾ ಕೊಡ್ತೀನಿ, ನಾನು ಈಗ ಹೇಳೋದನ್ನು ಗಮನವಿಟ್ಟು ಕೇಳಿ ಎಂದ ಸುಧಾ ಅದೇ ಭುವಿಗೆ ಕ್ಯಾನ್ಸರ್ ಇರುವ ವಿಷಯ ಹೇಳಿದ್ದರು. ಏನು, ಭುವಿಗೆ ಕ್ಯಾನ್ಸರ್ ಇದೆಯಾ? ಊರಗಲ ಬಾಯಿ ಮಾಡಿ ಶಾಂಭವಿ ಕೇಳಿದಾಗ, ಇಲ್ಲ, ಆದರೆ ಇರೋ ಥರ ನಮ್ಮ ಪ್ರೇರಣಾ ಅವಳನ್ನು ನಂಬಿಸಿದ್ದಾಳೆ. ಭುವಿ ಅದನ್ನೇ ನಿಜ ಅಂತ ನಂಬಿ ವೇದನಿಂದ ದೂರ ಹೋಗೋಕೆ ಪ್ರಯತ್ನ ಪಡ್ತಾ ಇದ್ದಾಳೆ ಎಂದರು ಸುಧಾ. ಮುಂದುವರಿಯುವುದು.
ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು.